ಕಣ್ಣು ಕಣ್ಣಿಗೆ ಏನೋ ಹೇಳಿದಂತಿವೆ, ಬಣ್ಣ ಬಣ್ಣದ ಹೂವು ನಾಚಿದಂತಿವೆ. ಸಣ್ಣದೊಂದು ಸಂಕೋಚ ಮಾತು ಮಾತಿಗೆ, ಎಚ್ಚರ ತಪ್ಪುವೆ ನಕ್ಕ ಮೂಡಿಗೆ. ಕಣ್ಣು ಕಣ್ಣಿಗೆ ಏನೋ ಹೇಳಿದಂತಿವೆ, ಬಣ್ಣ ಬಣ್ಣದ ಹೂವು ನಾಚಿದಂತಿವೆ. ಸಣ್ಣದೊಂದು ಸಂಕೋಚ ಮಾತು ಮಾತಿಗೆ, ಎಚ್ಚರ ತಪ್ಪುವೆ ನಕ್ಕ ಮೂಡಿಗೆ. ತಂಪು ಗಾಳಿ ಸೀರೆಯುಟ್ಟು ಮಾಡಿದಂತೆ ಏನು ಗುಟ್ಟು, ಹಿಡಿಯಲು ಮುಂದಾಗೆ ಸೋಲುವೆ ಹಾಗೆ. ಹಾಡಿನಲ್ಲಿ ಪ್ರಾಸವಿಟ್ಟು ಹಾಡುವಾಗ ಆಸೆ ಪಟ್ಟು ನಟಿಸುವೆ ಹೀಗೇಕೆ ಕೇಳದ ಹಾಗೆ. ಹೂಮಳೆಯನು ನಾ ಸುರಿಸುವೆ ಎದುರಾಗುವ ವೇಳೆ, ಮೌನದ ಅನುಮೋದನೆಯನು ನೀ ನೀಡು. ಓ ಓ, ಕಣ್ಣು ಕಣ್ಣಿಗೆ ಏನು ಹೇಳಿದಂತಿವೆ, ಬಣ್ಣ ಬಣ್ಣದ ಹೂವು ನಾಚಿದಂತಿವೆ. ಸಣ್ಣದೊಂದು ಸಂಕೋಚ ಮಾತು ಮಾತಿಗೆ, ಎಚ್ಚರ ತಪ್ಪುವೆ ನಕ್ಕ ಮೂಡಿಗೆ. ದೂರವಾಗಿ ಕಾಡಬೇಡ, ಕೈಯ ತಪ್ಪಿ ಹೋಗಬೇಡ, ಮರೆಯದೆ ಬರಬೇಕು ಕನಸಲು ನೀನೇ. ನೇರವಾಗಿ ಮಾತಿನಲ್ಲಿ ಹೇಳುವಾಗ ಪ್ರೀತಿಯನ್ನು, ಒಗಟಿನ ಪರಿಹಾಸ ವ್ಯರ್ಥವು ತಾನೇ. ತಾಕಿಸು ತುಸುವಾದರೂ ಬೆರಳಂಚನು ಓ ಬಾಲೆ, ಅಂತರವನ್ನು ಕಾದಿರಿಸುವ ಆಮೇಲೆ. ಓ ಓ ಓ, ಕಣ್ಣು ಕಣ್ಣಿಗೆ ಏನು ಹೇಳಿದಂತಿವೆ, ಬಣ್ಣ ಬಣ್ಣದ ಹೂವು ನಾಚಿದಂತಿವೆ. ಸಣ್ಣದೊಂದು ಸಂಕೋಚ ಮಾತು ಮಾತಿಗೆ, ಎಚ್ಚರ ತಪ್ಪುವೆ ನಕ್ಕ ಮೂಡಿಗೆ.